ತೇರು ಅಥವಾ ರಥ ಅಂತ. ಈ ನಿರ್ಮಾಣ ಕಾಲ ಬಂದು ಸಾವಿರದ ಒಂಬೈನೂರ ಎರಡರಲ್ಲಿ ಆ, ಶ್ರೀ ಸೋಮೇಶ್ವರ ದೇವ ಬೆಂಗಳೂರಿನಲ್ಲಿರ್ತಕ್ಕಂತಹ ಸೋಮೇಶ್ವರ ದೇವಸ್ಥಾನ ಅರಸು ಆ ದೇವರ ಉತ್ಸವವಾಗಿ ಮೆರೆಸಲು ಬಳಸುವ ದೊಡ್ಡ ಆಕಾರದ ತೇರಿನ ಕೆಳ ಹಂತದ ಮುಖಭಾಗ ಶಿವ, ವಿಷ್ಣು, ಗಣಪತಿ ದೇವಾಲಯ ದೇವರ ಒಂದು ದೇವಾನುದೇವತೆಗಳ ಒಂದು ಮಿಥುನ ಶಿಲ್ಪಗಳ ಸುಂದರ ಪಟ್ಟಿಕೆಗಳನ್ನ ಅಳವಡಿಸಿದ್ದಾರೆ. ಅಳಸ ಅಳವಡಿಸಿರುವಂತಹ ಒಂದು ರಥ ಇದು. ಉತ್ಸವ ಕಾಲದಲ್ಲಿ ಇದರ ಮೇಲೆ ನಿಂತ ಭಂಗಿಯ ಸಿಂಹಗಳು, ದ್ವಾರಪಾಲಕರು, ಆಳೆತ್ತರದ ಕುದುರೆಗಳು, ಕೊನೆಯ ಬಾ ಬಾ- ಬಾಳೆಗೊನೆ, ಹಾಗೆಯೇ ಬಾವುಟ ಕಲಶಗಳಿಂದ ಸುಮಾರು ಮೂವತ್ತೈದು ಅಡಿ ಎತ್ತರದವರೆಗೂ ಅಲಂಕಾರಗೊಳ್ಳುತ್ತೆ. ಈ ರಥದಲ್ಲಿ ಇಂಗ್ಲೆಂಡಿನ ರಾಣಿ ವಿಕ್ಟೋರಿಯಾ ಅವರ ಪಟ್ಟಿಕೆ ಇರುವುದನ್ನು ಕೂಡ ನೀವು ನಾವು ಕಾಣಬಹುದು. ನೋಡೋಣ ಬನ್ನಿ. ಇಲ್ಲೇ ನಾವು ನೋಡ್ಬೋದು ದೇವಾನು ದೇವತೆಗಳ ಚಿತ್ರಗಳನ್ನ ನೋಡ್ಬೋದು ಈ ರಥದ ಮೇಲೆ. ಈ ಚಕ್ರ ನೋಡಿ, ಬರ್ದಿ ಬರೀ ಮರದಿಂದಾನೇ ಮಾಡಿರುವಂತದ್ದು. ಇಲ್ಲಿ ವಿಶೇಷತೆ ಅಂದ್ರೆ ಈ ರಥದಲ್ಲಿ ಇಂಗ್ಲೆಂಡಿನ ರಾಣಿ ವಿಕ್ಟೋರಿಯಾ ಅವರ ಪಟ್ಟಿಕೆ ಅಳವಡಿಸಿರುವುದು ವಿಶೇಷ. ಈ ರಥೋತ್ಸವ ಸಂದರ್ಭದಲ್ಲಿ ಇದರ ಮೊದಲ ಹಂತಕ್ಕೆ ಒಂಬತ್ತು ಅಡಿ ಎತ್ತರದ ನಿಂತ ಭಂಗಿಯ ಬಹುದೊಡ್ಡ ಸಿಂಹಗಳನ್ನ ಜೋಡಿಸ್ತಾ ಇದ್ರು. ಅಲ್ಲದೆ ಆಳೆತ್ತರದ ದ್ವಾರಪಾಲಕ ದ್ವಾರಪಾಲಕ ವಿಗ್ರಹಗಳಿಂದ ಅಲಂಕರಿಸ್ತಾ ಇದ್ರು. ಹಾರುವಂತಿರುವ ಕುದುರೆಗಳನ್ನ ಅಳವಡಿಸಿ ನಾವಿಲ್ಲಿ ನೋಡ್ಬೋದು, ಆ ಹಾರುವಂತಹ ಕುದುರೆಗಳನ್ನ ಅಳವಡಿಸಿ ಬ್ರಹ್ಮನೇ ರಥ ನಡೆಸುವಂತೆ ಅಲಂಕಾರ ಮಾಡ್ತಾ ಇದ್ರು. ಪೂರ್ಣ ಅಲಂಕಾರಗೊಂಡ ರಥ ಸುಮಾರು ಮೂವತ್ತೈದು ಅಡಿ ಎತ್ತರ ಇರ್ತಾ ಇತ್ತು. ನೋಡ್ಬೋದು ನಾವು ಹಾರುವಂತಹ ಕುದುರೆಗಳನ್ನ ರಥದ ಮೇಲೆ ಮಾಡಿರುವಂತಹದ್ದು. ಆ ಸ್ವಯಂ ಬ್ರಹ್ಮನೇ ರಥವನ್ನ ನಡೆಸ್ತಾ ಇದ್ದಾನೆ ಅನ್ನೋ ರೀತಿಯಲ್ಲಿ ಇದನ್ನ ಅಲಂಕಾರ ಮಾಡ್ತಾ ಇದ್ರು. ಆ ಸ್ನೇಹಿತರೆ, ಈ ರಥ ಯಾರು ಮಾಡಿದ್ದು ಅನ್ನೋದನ್ನ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಇದನ್ನ ಕ್ಲಿಯರ್ ಆಗಿ ಓದಕ್ ಆಗ್ತಾ ಇಲ್ಲ, ಏನೋ ಆಚಾರಿ ಮಾಡಿದ್ದು ಅಂತ ಬರ್ದಿದೆ, ಮುನಿಸ್ವಾಮಿ ಆಚಾರಿ ಮಾಡಿದ್ದು ಅಂತ ಬರ್ದಿದೆ. ಸ್ನೇಹಿತರೆ, ಆ ಇಂಗ್ಲೆಂಡಿನ ರಾಣಿಯ ಒಂದು ಪಟ್ಟಿಕೆಯನ್ನ ಕೂಡ ನೋಡ್ಬೋದು ನಾವು ಈ ಒಂದು ರಥದಲ್ಲಿ. ಸುಮಾರು ಸಾವಿರದ ಒಂಬೈನೂರ ಎರಡರಲ್ಲಿ ಈ ಒಂದು ರಥವನ್ನ ತಯಾರು ಮಾಡಿದ್ರು ಅಂತ ಇತಿಹಾಸ ಹೇಳುತ್ತೆ ನಮ್ಗೆ. ನೋಡ್ಬೋದು, ಆ ಮರದಿಂದನೇ ಚಕ್ರಗಳನ್ನ ಕೂಡ ಮಾಡಿದ್ದಾರೆ. ಹಾರುವಂತಹ ಕುದುರೆಗಳು, ಬ್ರಹ್ಮನೇ ರಥವನ್ನ ನಡೆಸ್ತಾ ಇದ್ದಾನೆ ಅನ್ನೋ ರೀತಿಯಲ್ಲಿ ಈ ರಥವನ್ನ ಅಲಂಕಾರ ಮಾಡ್ತಾ ಇದ್ರು ಆ ಸಾವಿರದ ಒಂಬೈನೂರ ಎರಡರಲ್ಲಿ.